ಸಂಕ್ರಾಂತಿ ಬಂತು ರತು ರತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು.
ಸಂಕ್ರಾಂತಿ ಎಳ್ಳಮಾಸಿ ಅಂದ ನಾವಿವತ್ತು ಹೊಲಕ್ಕೆ ಬಂದೀವಿ ಅಂತ ಹೇಳ್ದೆ. ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಅದಾರ. ಮೂಲತಃ ಸಿಂದಿಗೆಯವರಾದ ಇವರು ಒಬ್ಬ ಕನ್ನಡ ಪ್ರಾಧ್ಯಾಪಕಿ, ಶಿಕ್ಷಕಿ, ಪ್ರಾಂಶುಪಾಲರಾಗಿ ನಿವೃತ್ತಿಯನ್ನ ಕೂಡ ಪಡೆದಿರುವಂತಹ ಹಿರಿಯ ಕನ್ನಡ ಸಾಹಿತಿ ಒಬ್ರು ಇವತ್ತು ನಮ್ಮ ಜೊತೆ ಅದಾರ. ಇವರು ಕಾವ್ಯ ಪ್ರಕಾರ ಆಗಿರಬಹುದು, ಗದ್ಯ ಪ್ರಕಾರ ಆಗಿರಬಹುದು, ಹೀಗೆ ಎಲ್ಲ ರೀತಿಯ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿ ಮಾಡಿದಂತಹ ಹಿರಿಯ ಸಾಹಿತಿಗಳು. ಅಷ್ಟೇ ಅಲ್ಲ, PUCಯಿಂದ MAವರೆಗೂ ಕೂಡ ಇವರ ಸಾಹಿತ್ಯದ ಪಠ್ಯ ಪುಸ್ತಕಗಳನ್ನ ನಾವು ನೋಡಬಹುದು, ಓದಬಹುದು. ಇನ್ನು ರಾಜ್ಯೋತ್ಸವ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಇವರ ಸಾಹಿತ್ಯ ಕ್ಷೇತ್ರದಲ್ಲಿ ಸಲ್ಲಿಸಿದಂತಹ ಸೇವೆಗೆ ಸಂದಿರುವಂತಹ ಪ್ರಶಸ್ತಿಗಳು. ಅಂತಹ ಒಬ್ಬ ವಿಶೇಷ ವ್ಯಕ್ತಿ, ಹಿರಿಯ ಸಾಹಿತಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಹಿರಿಯ ಸಾಹಿತಿಗಳಾದ ಶಶಿಕಲಾ ವಸ್ತ್ರದವರದಾರ. ನಮಸ್ಕಾರ ರೀ ಮೇಡಮ್.
ನಮಸ್ಕಾರ.
ಹೆಂಗದ ರೀ ಮೇಡಮ್, ಈ ಕೊರೋನಾ 2020 ಮನ್ಯಾಗೆ ಕುಂತು ಕಳೆದ್ವಿ. 2021 ಬಂದಾಕ್ಷಣ ಒಂದು ಹೊಸ ಸಂಕ್ರಾಂತಿ ಎಳ್ಳಮಾಸಿ ಆಗಿರ್ಬೋದು. ಸಾಮಾನ್ಯವಾಗಿ ನಿಮಗೆ ಗೊತ್ತದ, ನಮ್ಮ ಕಡೆ ಎಲ್ಲ ನಾವು ಹೊಲದಾಗೆ ಆಚರಿಸೋದು.
ಹೌದು, ಹೌದು. ಹೌದು, ಹೌದು.
ಇವತ್ತು ಹೊಲಕ್ಕೆ ಬಂದಿವಿ, ಹೆಂಗ ಅನ್ಸ್ಲಿಗತ್ತ ನಿಮಗೆ?
ಖರೆ ಹೇಳ್ಬೇಕಂದ್ರೆ ಈ ಕರೋನಾ ಕಾಲ ಮುಗೀತದೋ ಇಲ್ಲೋ ಅನಿಸ್ಬಿಟ್ಟೈತೆ ನಮ್ಗೆ.
ಹ್ಮ್
ನಮ್ಮ ಕಾಲ ಅದರ ಕಾಲ ಕೂಡ ಹೋಗ್ಬಿಡ್ತವೇನೋ ಅಂಥೇಳಿ. ಆದ್ರೆ ಕರೋನಾ ಇಳಿಮುಖ ಆದಾಗ ನಾವು ಈ ಸಂಭ್ರಮಗಳನ್ನು ಮತ್ತೆ ಆಚರಣೆ ಮಾಡೋಣ ಅಂಥೇಳಿ ಮನಸ್ಸು ಮಾಡಿ ಇಲ್ಲಿ ಬಂದೀವಿ ಇವತ್ತು ಸಿಂಗಿ ಮಾಳಕ್ಕೆ.
ಹ್ಮ್ ಮಳ ಹಾ
ಭಾಳ ಚಂದ ವಾತಾವರಣದ, ಭಾಳ ಮಂದಿ ಹೆಣ್ಮಕ್ಳು ಮಕ್ಕಳು ಎಲ್ಲ ಬಂದೀವಿ.
ಹ್ಮ್
ಇಲ್ಲಿ ಸೀತನಿ ವ್ಯವಸ್ಥೆ, ಆಮೇಲೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲನದ. ಒಂದು ಸಂಪೂರ್ಣವಾಗಿ ನಮ್ಮ ಕರೋನಾ ಕರಿಛಾಯೆ ಏನಿತ್ತು ಅದು ಕಡಿಮೆ ಆಯ್ತು.
ಹ್ಮ್
ಸ್ವಲ್ಪ ರಿಯಾಯಿಲ್ ಮಾಡ್ದಂಗೆ ಆಯ್ತು ಬಾಡಿ ಮತ್ತು ಮನಸ್ಸು, ಮನಸ್ಸಿಗೆ ಮತ್ತು ದೇಹಕ್ಕೂ ಒಂದು ಹೊಸ ಪ್ರಾಯ ಬಂದಂಗೆ ಆಯಿತು.
ಹೌದು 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 ಹ್ಮ್
ಭಾಳ ಖುಷಿ ಆಯ್ತು ನನಗಿಲ್ಲಿ ಬಂದದ್ದಕ್ಕೆ ಇವತ್ತು.
ಇನ್ನು ಮೇಡಮ್, ನಿಮ್ಮ ಬರವಣಿಗೆ ಬಗ್ಗೆ ಮಾತಾಡಬೇಕು, ಸಾಹಿತ್ಯ ಕೃಷಿ ಬಗ್ಗೆ ಮಾತಾಡಬೇಕು ಅಂದ್ರೆ ಅನೇಕ ನಿಮ್ಮ ಬರವಣಿಗೆ ಬಹಳಷ್ಟು ಭಾಷೆಗಳಿಗೆ, 7 ಭಾಷೆಗಳಿಗೆ ಅನುವಾದಗೊಂಡಿರುವಂಥದ್ದಾಗಿರ್ಬೋದು, ಹಿಂದಿಯಲ್ಲಿ ಅನುವಾದಗೊಂಡಿರುವಂಥದ್ದಾಗಿರ್ಬೋದು. ಸಾಹಿತ್ಯ ಕ್ಷೇತ್ರಕ್ಕೆ ನೀವು ಬಂದಿದ್ದು ಹೆಂಗ, ಆಸಕ್ತಿ ಬಂದಿದ್ದು ಹೆಂಗ, ಮತ್ತು ನೀವು ಯಾವ ಒಂದು ಕ್ಷೇತ್ರದಲ್ಲಿ ಹೆಚ್ಚು ನಿಮ್ಮನ್ನ ನೀವು, ನಿಮ್ಮ ಭಾವನೆಗಳಾಗಿರಬಹುದು, ನಿಮ್ಮ ಥಾಟ್ಸ್, ಯೋಚನೆಗಳಾಗಿರ್ಬಹುದು ತೊಡಗಿಸ್ಕೊಳ್ಳೋಕೆ ಇಷ್ಟಪಡ್ತಿದ್ರಿ ನೀವು?
ಖರೆ ಹೇಳ್ಬೇಕಂದ್ರೆ ನಾನು 75ರೊಳಗೆ ಶುರು ಮಾಡಿದ್ದೆ ಬರವಣಿಗೆ.
ಹ್ಮ್
ನಮ್ಮೂರು ಭಾಳ ಸಣ್ಣದಾದ್ರೂ ಸಂಸ್ಕೃತ ಕ್ಷೇತ್ರದೊಳಗೆ ಭಾಳ ದೊಡ್ಡ ಹೆಸರು ಮಾಡಿದಂಥದ್ದು ಸಿಂದಗಿ.
ಹ್ಮ್ ಹ್ಮ್
ಅಲ್ಲಿ ಅವ್ವ ಅಪ್ಪ ಶಿಕ್ಷಕರಾಗಿದ್ದರು. ಮನೆಯೊಳಗೆ ಒಂದು ಸ್ವಲ್ಪ ಕಾದಂಬರಿ ಓದೋದು ಅಂತ ರೂಢಿ ಇತ್ತು. ಅಪ್ಪ ನಮಗೆಲ್ಲ ಹೆಣ್ಮಕ್ಳಿಗೂ ಸಾಕಷ್ಟು ವಿದ್ಯಾಭ್ಯಾಸ ಮಾಡಿಸಿದ್ರು. ಮತ್ತು ಎಲ್ಲರ ಕಾರ್ಯಕ್ರಮ ನಡೆದ್ರೆ ಪ್ರೋತ್ಸಾಹ ಕೊಡೋರು ನಮಗೆ.
ಹ್ಮ್
ಭಾಷಣ ತಯಾರು ಮಾಡ್ಕೊರಿ, ಅಲ್ಲಿ ಹೋಗಿ ಭಾಗವಹಿಸ್ರಿ, ನೃತ್ಯ ತಯಾರು ಮಾಡ್ಕೊರಿ ಭಾಗವಹಿಸ್ರಿ, ಹಾಡು ತಯಾರು ಮಾಡ್ಕೊರಿ ಭಾಗವಹಿಸ್ರಿ, ನಿಬಂಧ ಸ್ಪರ್ಧೆದಾಗ ಹೋಗ್ರಿ, ಇಲ್ಲಂದ್ರೆ ತಾವೇ ಕರ್ಕೊಂಡು ಹೋಗೋರು.
ಹ್ಮ್
ಬಯಲಾಟ ಅಂತ ನಮ್ಮ ಕಡೆ ಮಾಡ್ತಾರೆ ರಾತ್ರಿ ಎಲ್ಲ.
ಹೌದು ಹೌದು. ಹಾ.
ನಮ್ಮಪ್ಪ ನಮ್ಗೆ 5 ಮಂದಿ ಅಕ್ಕ ತಂಗಿಯರಿಗೆ ತಲೆ ಕಟ್ಕೊಂಡು ಸ್ವೆಟ್ರ್ ಹಾಕ್ಕೊಂಡು ಮ್ಯಾಲೊಂದು ಚಾದರ್ ಹೊಚ್ಚಿ 5 ಮಂದಿನ ಅಲ್ಲಿ ಕೂಡಿಸಿ ತೋರಿಸೋರು ಬಯಲಾಟ. ಬಹುಶಃ ಅಂಥ ತಂದೆ ಈಗ ಸಿಗಂಗಿಲ್ಲ.
ಹ್ಮ್. ಹೌದು.
ಈಗೆಲ್ಲ ಲೈಫ್ ಒಂಥರ, ನಾ ಎರಡೂ ಲೈಫ್ ನೋಡಿನಲ್ಲ, ಮೆಕ್ಯಾನಿಕಲ್ ಆಗಿಬಿಟ್ಟದ.
ಮೆಕ್ಯಾನಿಕಲ್ ಒಂಥರ. ಹೌದು. ಹ್ಮ್.
ತಂದೆ ತಾಯಿ ಮಕ್ಕಳು ಎಲ್ಲರೂ ಒಂದೊಂದು ಮೊಬೈಲ್ ಹಿಡ್ಕೊಂಡು ಮನೆ ಒಳಗೆ ಕುಂತಾರಂದ್ರೆ ಜಗತ್ತು ಮರ್ತು ಬಿಡ್ತಾರೆ.
ಹ್ಮ್.
ನಮ್ಮ ಕಾಲಕ್ಕೆ ಹಂಗಿರಲಿಲ್ಲ. ಹೀಗಾಗಿ ನನಗೇನಾಯ್ತು, ಕ್ರಮೇಣ ಆಸಕ್ತಿ ಬೆಳೀತು. ಅದ್ರ ಜೊತೆಗೆ ನನಗೆ ಗುರುಗಳಾಗಿದ್ದಂಥ ಅಲ್ಲಾಪುರವರು ಅದನ್ನು ನೀರು ಎರೆದ್ರು, ಅದಕ್ಕೆ ಬೆಳೆಸಿ.
ಹ್ಮ್.
ಆಮೇಲೆ ನಾನು ಏನು ಮಾಡಿದೆ ಅಂತಂದ್ರೆ, ಇದಕ್ಕೆ ಬಂದಮೇಲೆ ಲೆಕ್ಚರರು ಇದಕ್ಕೆ ಬಂದಮೇಲೆ ಪುಸ್ತಕ ಪ್ರಿಂಟ್ ಮಾಡೋಣ ಅಂತೇಳಿ ನಾ ಮೈಸೂರಿಗೆ ಹೋದಾಗ, ವ್ಯಾಲ್ಯೂಷನ್ಗೆ ಹೋದಾಗ ಚ ಸರ್ವಮಂಗಳ ಅಂತ ಕವಿತ್ರಿ ಅವರು ಮೈಸೂರು.
ಹ್ಮ್. ಹ್ಮ್. ಹ್ಮ್.
ಅವ್ರು ನೋಡಿಬಿಟ್ಟು ನೀವು ಮೈಸೂರಿಗೆ ಬಾ ಪುಸ್ತಕ ತರೋ ನಿಂದು ಅಂತ ಕರ್ಕೊಂಡು ಹೋದರು. ಅನಂತಮೂರ್ತಿಯವರು, you are ಅನಂತಮೂರ್ತಿಯವರು ಕವಿತೆಗಳನ್ನು ಓದಿ ಇದು ಒಂದು ಮುನ್ನುಡಿ ಬರೆದು ಕೊಡ್ತೇನೆ, ಭಾಳ ಚಲೋದ ಕವಿತಾ ಅಂತ ಅಂದರು. ನೆಲಮನೆ ಪ್ರಕಾಶನ ಅಂತಿತ್ತು ಅವಾಗ ನಮ್ಮ ಸಿಂದಗಿ ಒಳಗೆ ನೆಲೆ ಅದ, ಶ್ರೀರಂಗಪಟ್ಟಣದೊಳಗೆ ನೆಲೆಮನೆ ಅಂತ.
ಹ್ಮ್. ಹ್ಮ್.
ಅದ್ರ ಕೆ ಮಾದೇಗೌಡ ಅಂತ ಅದರದ್ದು ಪ್ರಕಾಶಕರು, ಅವರು ಅದನ್ನು ಪ್ರಿಂಟ್ ಮಾಡೋಕೆ ಒಪ್ಕೊಂಡ್ರು.
ಹ್ಮ್.
ಆವಾಗಿಂದ ನನಗೆ ಆ ಸಂಕಲನದಿಂದ ಹೆಸರು ಬಂತು.
ಹ್ಮ್.
ಇವತ್ತಿಗೂ ನನಗೆ ಆ ಕಡೆ ಬೆಂಗಳೂರು ಮೈಸೂರು ಕಡೆ ಗುಬ್ಬಿ ಮನೆ ಶಶಿಕಲಾನೇ ಅಂತಾರೆ, ಗುಬ್ಬಿ ಮನೆ ಅದರ ಹೆಸರು.
ಹಾ. ಹಾ.
ಅದಾದಮೇಲೆ 6 ಕವನ ಸಂಕಲನಗಳು, 5 ಗದ್ಯ ಕೃತಿಗಳು, 10 ಸಂಪಾದನೆಗಳು ಬಂದು ಒಟ್ಟು 20-21 ಪುಸ್ತಕ ಅದು.
ಹ್ಮ್. ಹ್ಮ್.
ಆ ಪುಸ್ತಕದೊಳಗೆ 3 ಪುಸ್ತಕಕ್ಕೆ ಅವಾರ್ಡ್ ಬಂದು, ಒಂದು ಎಲ್ಲ ಕವನಗಳಲ್ಲಿ ಒಂದು 110 ಕವನಗಳನ್ನು PUCಯಿಂದ MAವರೆಗೂ ಪಠ್ಯಕ್ಕೆ ತಗೊಂಡ್ರು.
ಹ್ಮ್. ಹಾ.
ಆಮೇಲೆ ಕೆಲವು 7 ಭಾಷೆಗಳಿಗೆ ಕೆಲವು ಪದ್ಯಗಳು ಅನುವಾದ ಆದವು.
ಹ್ಮ್.
ಆಮೇಲೆ ಹೀಗೆ ಎಲ್ಲ ಕಡೆ ಬರೀ ಒಂದು ಬರವಣಿಗೆ ಒಂದೇ ಅಲ್ಲ, ನಾನು ಅನೇಕ ಕಡೆ ಸಂಘ ಸಂಸ್ಥೆಗಳಿಗೆ ಮೆಂಬರ್ ಆಗಿದ್ದೆ.
ಹ್ಮ್. ಹೌದು ಹೌದು.
ಬೆಂಗಳೂರು ಅಲ್ಲಿ ಅದೆಲ್ಲ ಕರ್ನಾಟಕ ಲೇಖಕರ ಸಂಘ, ಅಲ್ಲಿ ಚುನಾಯಿತ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿ ಭಾಳ ಕೆಲಸ ಮಾಡಿದ್ವಿ.
ಹೌದು. ಹ್ಮ್.
ಆಮೇಲೆ ಕನ್ನಡ ಸಾಹಿತ್ಯ ಅಕಾಡೆಮಿಗೆ ಮೆಂಬರ್ ಆಗಿದ್ದೆ.
ಹ್ಮ್.
ಆಮೇಲೆ ನಮ್ಮ ಚಂದನ TV ಇದಕ್ಕೆ ಧಾರಾವಾಹಿಗಳು ಮತ್ತು ಸಿನಿಮಾಗಳು ಆಯ್ಕೆ ಸಮಿತಿ ಸದಸ್ಯೆಯಾಗಿ 3 ವರ್ಷ ಭಾಳ ಒಳ್ಳೆ ಕೆಲಸ ಮಾಡಿದ್ವಿ.
ಧಾರಾವಾಹಿಗಳ ಒಂದು ಆಯ್ಕೆ ಸಮಿತಿಗೆ. ಹೌದು ಹೌದು. ಹ್ಮ್. ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿ ಸದಸ್ಯರಾಗಿ ಕೂಡಿ.
ಅದಕ್ಕೂ ಆಗಿದ್ದೆ.
ಹೌದು.
ಹೌದು,
ಹೀಗೆ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸೋದ್ರ ಜೊತೆಗೆ ಮೇಡಮ್, ನೀವು ಅಂದ್ರೆ ಬರವಣಿಗೆ ಅಂದ್ರೆ ಎಲ್ಲರೂ ಬರೀತಾರೆ, ಕಾವ್ಯಗಳನ್ನು ಬರೀತಾರೆ, ಗದ್ಯಗಳನ್ನು ಬರೀತಾರೆ, ಎಲ್ಲರೂ ಬರೀತಾರೆ. ಜೊತೆಗೆ ಬಹಳಷ್ಟು ಜನ ಬೇರೆಯವರ ಆತ್ಮಚರಿತ್ರೆಯನ್ನ ಬರೆಯೋದನ್ನು ನೋಡ್ತೀವಿ. ಆದ್ರೆ ನೀವು ನಿಮ್ಮದೇ ಆತ್ಮಚರಿತ್ರೆಯನ್ನ, ನಿಮ್ಮ ಬದುಕನ್ನ ತೆರೆದಿಡುವಂತಹ ಪುಸ್ತಕ ಅದು ನಿಜವಾಗ್ಲೂ ನೀವು ಅಕ್ಷರ ರೂಪಕ್ಕೆ ತಂದಿದ್ದೀರಿ.
ನಿಜ ನಿಜ, ಖರೆ ಖರೆ.
ಅದ್ರ ಬಗ್ಗೆ ಹೇಳ್ರಿ.
ತಂದ ಪುಸ್ತಕಗಳಲ್ಲಿ ನನಗೆ ಭಾಳ ಇಷ್ಟವಾದ 2 ಕೃತಿಗಳಂದರೆ ನಾನು ಅಪ್ಪ ಮತ್ತು ಮಣ್ಣು, ನನ್ನ ಅಪ್ಪನ ಬಗ್ಗೆ ಬರೆದಿದ್ದೆ, ಅದಕ್ಕೆ ಅನುಪಮ ಪ್ರಶಸ್ತಿ ಬಂತು.
ಹ್ಮ್. ಹ್ಮ್. ಹ್ಮ್.
ಅದು ನನಗೆ ಭಾಳ ಇಷ್ಟವಾದ ಪುಸ್ತಕ. ಎರಡನೇದಂದರೆ ನನ್ನ ಆತ್ಮಚರಿತ್ರೆ, ಅದಕ್ಕೆ ನಾನು ಇದ್ದೇನಯ್ಯ ಇಲ್ಲದಂತೆ ಅಂತ ಹೆಸರಿಟ್ಟೆ.
ಹ್ಮ್. ಹ್ಮ್.
ಆ ಹೆಸರಿಗಾಗಿ ಭಾಳ ಜನ ಪುಸ್ತಕ ತರಿಸ್ಕೊಂಡ್ರು ಅದನ್ನು.
ಹೌದು ಹೌದು. ನನಗೂ ಈ ಶೀರ್ಷಿಕೆ ಕೇಳಿದ ತಕ್ಷಣ ಅದು.
ಆಮೇಲೆ ನಿಮ್ಮ ಇದ್ರೊಳಗೂ ಅದ್ರದ್ದು ಇದು ಆಯಿತು, ಡಿಸ್ಕಷನ್ ಆಯಿತು.
ಹ್ಮ್. ಹ್ಮ್.
ಯಾಕೆ ಮುಖ್ಯವಾಗಿ ಈ ಸಂದರ್ಭದೊಳಗೆ, ಈ ಕಾಲಘಟ್ಟದೊಳಗೆ ಆ ಕೃತಿಗೆ ಯಾಕೆ ಹೆಚ್ಚು ಒಂದು ವಿಶೇಷ ಮಾನ್ಯತೆ ಸಿಕ್ತು ಅಂದ್ರೆ, ನಾನೊಬ್ಬಳು ಗ್ರಾಮೀಣ ಹೆಣ್ಮಗಳಾಗಿ, ಒಬ್ಬ ಮಧ್ಯಮ ತರಗತಿಯ ಮಗಳಾಗಿ ಭಾಳ ದಟ್ಟವಾದ ಅನುಭವಗಳನ್ನು ನನ್ನ ನೌಕರಿಯಲ್ಲಿ, ನನ್ನ ಈ ಓಡಾಟಗಳಲ್ಲಿ, ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರಿಂದಾಗಿ ನನ್ನ ಅನುಭವದ ವಿಸ್ತಾರ ಭಾಳ ದೊಡ್ಡದಾಯಿತು.
ಹಾ. ಹ್ಮ್ ಹ್ಮ್
ಅದಕ್ಕಾಗಿ ಅವರೆಲ್ಲರನ್ನೂ ನಾನು ಸ್ಮರಿಸ್ತೇನೆ ಇವತ್ತು. ನಾನು ಒಬ್ಬಕ್ಕನೇ ಬೆಳೆದದ್ದಲ್ಲ, ಅದು ಇವರು ಬೆಳೆಸಿದ್ದು ನನಗೆಲ್ಲ ಅಂತ.
ಹ್ಮ್
ವೈಯಕ್ತಿಕವಾಗಿ ನನಗೆ ಹೇಳೋದು ಏನಿತ್ತು ಅಂದ್ರೆ, ನನ್ನಂಥ ಎಷ್ಟೋ ಜನ ಹೆಣ್ಮಕ್ಳು ಎಷ್ಟೋ ವಿಷಯಗಳಲ್ಲಿ ದೌರ್ಜನ್ಯಕ್ಕೊಳಗಾಗಿರ್ತಾರೆ, ಯಾರೂ ಬಾಯಿ ಬಿಟ್ಟು ಹೇಳೋದಿಲ್ಲ, ಹೆದರ್ತಾರೆ.
ಹ್ಮ್
ಆ ಹೆದರಿಕೆ ಕಾರಣ ಸಹಜ ಇರ್ತಾವೆ. ಕುಟುಂಬ ಇರ್ತದೆ, ಹೇಳಬಾರ್ದು ಅಂತ ಇರ್ತದೆ, ಕುಟುಂಬಕ್ಕೆ ಧಕ್ಕೆ ಆಗಬಾರ್ದು ಅನ್ನೋದು ಹೆಣ್ಣಿಗೆ ಮಾತ್ರ ಇರುವಂಥ ಎಚ್ಚರಿಕೆ.
ಹ್ಮ್
ಗಂಡಸು ಅದನ್ನೇನೋ ಇದನ್ನು ಮಾಡೋದಿಲ್ಲ. ನಾವು ಹೆಣ್ಮಕ್ಳು ಸ್ವಲ್ಪ ಮಾತಾಡೋವಾಗ ಓವರ್ ಅನಿಸ್ಬಾರ್ದು, ನಮ್ಮ ದೊಡ್ಡ ದೊಡ್ಡ ಕುಟುಂಬಗಳಿಗೆ ಯಾರಿಗೇ ಆಗಲಿ ಧಕ್ಕೆ ಆಗಬಾರ್ದು, ಅದರಿಂದ ನೋವು ಆಗಬಾರ್ದು, ಅವಮಾನ ಆಗಬಾರ್ದು.
ಹ್ಮ್
ಇವೆಲ್ಲ ಈ ಚೌಕಟ್ಟಿಟ್ಟುಕೊಂಡು ನಾನು ನನ್ನ ಅನುಭವಗಳನ್ನು, ನನ್ನ ಜೀವನ ಒಂಚೂರು ವೈವಾಹಿಕ ಜೀವನ ಸಂಘರ್ಷಮಯವಾಗಿತ್ತು.
ಹ್ಮ್
ಶ್ವೇತಾ, ನೀವು ಹೇಳ್ದಂಗೆ ಆತ್ಮಚರಿತ್ರೆ ಅನ್ನೋದು ಭಾಳಷ್ಟು ಸರ್ತಿ ನಿರೂಪಣೆ ಆಗಿಬಿಟ್ಟಿರ್ತದೆ.
ಹ್ಮ್
ಬೇರೆಯವ್ರು ತಗೊಂಡು ಹೆಣ್ಮಕ್ಳನ್ನು ಭಾಳ ಅಂತ ಬಂದು. ಆದ್ರೆ ನನಗೆ ನಿಜವಾದ ಪ್ರೇರಣೆ ಯಾವುದು ಅಂದ್ರೆ, ಮರಾಠಿಯೊಳಗೆ ಭಾಳ ಜನ ಹೆಣ್ಮಕ್ಳು ಭಾಳ ಓಪನ್ ಆಗಿ ಬರ್ಕೊಂಡಾರೆ, ಮತ್ತು ಬಂಗಾಲಿಯೊಳಗೆ ಭಾಳ ಓಪನ್ ಆಗಿ ಬರ್ಕೊಂಡಾರೆ, ಯಾವುದೂ ಮುಚ್ಚಿಟ್ಟಿಲ್ಲ, ಯಾವುದೂ ಸುಳ್ಳು ಬರೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಭಾಳ ಒಂದು ಆತ್ಮ ಸಾಕ್ಷಿಗೆ ಅನುಗುಣವಾಗಿ ನಾನು ಬರೀಬೇಕು.
ಹಾ.
ನಾನು ಏನಿದ್ದೀನಿ ಅದನ್ನು ಮುಂದಿಡಬೇಕು, ನಾನು ಇಲ್ಲದೆ ಇರೋದನ್ನು ಇಡಬಾರ್ದು.
ಹ್ಮ್
ನಮ್ಮ ಸಾಹಿತ್ಯದಲ್ಲಿ ಕೂಡ ಆ ಪ್ರಾಮಾಣಿಕತೆ ಇರಬೇಕು ಅನ್ನೋದು ನನ್ನ ಧ್ಯೇಯ.
ಹೌದು ಹೌದು. ಹ್ಮ್
ಹೀಗಾಗಿ ಏನು ಮಾಡಿದೆ, ನನ್ನ ಬದುಕಿನ ಅನೇಕ ಮಜಲುಗಳನ್ನು ಒಂದೊಂದಾಗಿ, ಕೌಟುಂಬಿಕ ಬದುಕು, ಸಾಹಿತ್ಯಿಕ ಬದುಕು, ಸಾಂಸ್ಕೃತಿಕ ಬದುಕು, ಔದ್ಯೋಗಿಕ ಬದುಕು, ಶೈಕ್ಷಣಿಕ ಬದುಕು, ಈಗ ನನ್ನ ಪುಣ್ಯದಿಂದನೇ ಏನೋ ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ತು.
ಹ್ಮ್ ಹ್ಮ್
ಹಂಗೆ ಸಿಕ್ಕಲ್ಲೆಲ್ಲ ನನಗೆ ಸಂಘರ್ಷಗಳೇ ಎದುರಾದ, ಯಾವುದೂ ನನಗೆ ಸುಲಭವಾಗಿ ಸಿಗಲಿಲ್ಲ.
ಹ್ಮ್ ಹ್ಮ್
ಆದರೆ ಇಷ್ಟೊಂದು ನನಗೆ ಸನ್ಮಾನಗಳು, ಪ್ರಶಸ್ತಿಗಳು ಬರ್ತಾವನ್ನೋದು ನನಗೆ ಅನಿರೀಕ್ಷಿತ, ಅದು ನಿಜವಾಗಿ ಅದು ಹಿರಿಯರ ಪುಣ್ಯ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು. ಈ ವರ್ಷದ 2020ನೇ ಸಾಲಿನ ಚಂದನ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದೀರಿ ನೀವು.
ಹಾಂ ಹಾಂ ಭಾಳ ನನಗೆ ಖುಷಿ ಆಯ್ತು ಅದು ಚಂದನ ಪ್ರಶಸ್ತಿ ಬಂದದ್ದು.
ಹಾ ಹಾ
ಇದೇ ವರ್ಷ ನನಗೆ ಮಧುರ ಚನ್ನರ ಸಾಹಿತ್ಯ ಪ್ರಶಸ್ತಿ ಬಂತು.
ಹಾ.
ನನಗೆ ಭಾಳ ಮೆಚ್ಚಿನ ಸಾಹಿತಿಗಳು ಮಧುರ ಚನ್ನರು. ಆ ಕಡೆ ಅಷ್ಟು ಪರಿಚಯ ಇಲ್ಲ ಬೆಂಗಳೂರು, ಮೈಸೂರು ಅವ್ರಿಗೆ.
ಹ್ಮ್ ಹ್ಮ್.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಧುರ ಚನ್ನರು ಅಂತಂದರೆ ಕವಿಗುರು ಅವ್ರು, ಭಾಳ ದೊಡ್ಡ ವಿದ್ವತ್ತು ಇದ್ದವರು.
ಹೌದು ಹೌದು.
ಆ ಪ್ರಶಸ್ತಿ ಈ ವರ್ಷದ 2 ಪ್ರಶಸ್ತಿಗಳು. ಹಿಂಗೆ ಪ್ರಶಸ್ತಿಗಳ ಬಗ್ಗೆ ನನಗೆ ಅಷ್ಟು ಅದೇನಂತಾರೆ ಹಂಬಲ ಅದು ಇರಲಿಲ್ಲ.
ಹ್ಮ್ ಹ್ಮ್.
ನನಗಿರೋದೇನು, ನಾವು ಹೆಣ್ಮಕ್ಳು
ಹೌದು.
ಇನ್ನೊಬ್ರಿಗೆ ಧಕ್ಕೆ ಆಗದಂತೆ ಇರುವಂಥ ವಿಷಯಗಳನ್ನು ಮುಚ್ಚಿಡದೆ ಅದಕ್ಕೊಂದು ಕಲಾರೂಪ ಕೊಟ್ಟು ನೀವು ಈ ಬದುಕಿಗೆ ಸಿದ್ಧರಾಗಿರಿ.
ಹ್ಮ್ ಹ್ಮ್ ಹ್ಮ್
ಕೌಟುಂಬಿಕ ಸಂಘರ್ಷಗಳಿರಲಿ, ಸಾಮಾಜಿಕ ವಿಷಮತೆಗಳಿರಲಿ, ಮನೆಯೊಳಗಾಗಲಿ ಉದ್ಯೋಗದಲ್ಲಾಗಲಿ ಧೈರ್ಯವಾಗಿ ಬದುಕೋದನ್ನು ಕಲಿಯಿರಿ.
ನಿಜವಾಗ್ಲೂ.
ಓದ್ರಿ ಜಾಸ್ತಿ, ವೈಚಾರಿಕ ಪ್ರಜ್ಞೆ ಬೆಳೆಸ್ಕೊರಿ ಅನ್ನೋದು ನನ್ನ ಒಂದು ನೆಲೆಯಾಗಿತ್ತು ಆ ಕಾದಂಬರಿಗೆ.
ಹ್ಮ್ ಹ್ಮ್. ಅಲ್ಲ, ಅದರಲ್ಲೂ ಮೇಡಮ್ ಈಗ ಹೆಣ್ಮಕ್ಳಿಗೆ ಹೆಚ್ಚಾನೆಚ್ಚು ಅಂದ್ರೆ ಎಲ್ಲಿ ನಾವು ಪಟ್ಟಂಥ ಕಷ್ಟ ಆಗಿರಬಹುದು, ಎದುರಿಸಿದಂಥ ಸಮಸ್ಯೆಗಳಾಗಿರ್ಬೋದು, ಹೇಳ್ಕೊಳ್ಳೋದೇ ಒಂದು ಅವಮಾನ ಅನ್ನುವಂಥ ಮನಸ್ಥಿತಿಲಿ ಇರ್ತಾರೆ.
ಹೌದು ಹೌದು
ಆದರೆ ನಮ್ಮ ಕಷ್ಟ, ನಮ್ಮ ಸಮಸ್ಯೆಗಳು ಬೇರೆ ಮಹಿಳೆಯರಿಗೆ ಎಲ್ಲೋ ಒಂದು ಕಡೆ ಸ್ಫೂರ್ತಿ ಆಗ್ಬೋದು, ಅದರಿಂದ ಹೆಂಗೆ ಹೊರಗೆ ಬಂದೀವಿ ಅನ್ನೋದು ಒಂದು ದಾರಿ ದೀಪ ಆಗಬಹುದು ಅನ್ನುವಂಥದ್ದು ನಿಮ್ಮ ಮಾತು.
ಹೌದು, ನಿಜ.
ಇನ್ನು ಈಗಿನ ಕಾಲಕ್ಕೆ ಬರೋದಾದ್ರೆ ಮೇಡಮ್, ಈಗ ನಮಗಿನ್ನೂ ನೆನಪದ, ನಾವು ಪುಸ್ತಕಗಳನ್ನು ಓದ್ತಿದ್ವಿ, ಪೇಪರಲ್ಲಿ ಯಾವುದೋ ಒಂದು ಒಳ್ಳೆ ಲೇಖನ ಬಂದ್ರೆ ಅದ್ರ ಕಟ್ ಮಾಡ್ಕೊಂಡು ಇಟ್ಕೋತಿದ್ವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು, ನಾವು ಮಾಡ್ತೀವಿ.
ಈ ಬ್ಲಾಗ್ಗಳು ಬಂದ್ಬಿಟ್ಟವ ಈಗ, ಎಲ್ಲ PDF ಫಾರ್ಮ್ಯಾಟ್ನಾಗ ನೀವು ಪುಸ್ತಕಗಳನ್ನು ಓದ್ಬೋದು. ಈಗ ಎಲ್ಲ ಮೊಬೈಲ್ ಆನ್ಲೈನ್ ಮಯ.
ಹೌದು,
ಇಂಥದ್ರಲ್ಲಿ ಸಾಹಿತ್ಯ ಹೆಂಗೆ ಬೆಳಿಬೇಕು ಅಂತ ಹೇಳ್ತೀರಿ?
ನಿಜವಾಗ್ಲೂ ಈ ವಿದ್ಯುತ್ ಮೀಡಿಯಾಗಳೇನದಾವು ಮನುಷ್ಯನನ್ನು ವ್ಯಾವಹಾರಿಕ ಜಗತ್ತಿಗೆ ಮಾತ್ರ ಅಂಟಿಸಿಬಿಡಾಕತ್ತಾವ.
ಹ್ಮ್
ಪುಸ್ತಕಗಳ ಓದಿನಿಂದ ಸಿಗುವಂಥ ಭಾವನಾತ್ಮಕ ಒಂದು ವೈಚಾರಿಕತೆ ನಮಗೆ ಸಿಗ್ತಾ ಇಲ್ಲ ಅವತ್ತರಿಂದ.
ಹ್ಮ್
ನಾವು ಏನಾಗಿವಿ ಇವತ್ತಂದ್ರೆ ಬರೀ ವಿವರಗಳನ್ನು ಸಂಗ್ರಹ ಮಾಡ್ಕೊಳಕತ್ತೀವಿ. ಪುಸ್ತಕ ಜೊತೆ ನಾವು ಭಾವನಾತ್ಮಕ ಬೆಳಿತೀವಿ.
ಹ್ಮ್
ನಾವು ಬುದ್ಧಿನೂ ಅಲ್ಲಿ ಇರ್ತದೆ ಮತ್ತು ಭಾವನೆಯೂ ಇರ್ತದೆ.
ಹ್ಮ್
ಅವೆರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ನಮ್ಮದು ಬದುಕು ಒಂದು ಬ್ಯಾಲೆನ್ಸ್ ಮೇಲೆ ನಡೆಯೋದು.
ಹ್ಮ್
ಇವತ್ತು ಅವೆಲ್ಲ ಸಿಕ್ಕು ಹುಡುಗರ ಕೈಗೆ ನಾವು ಏನು ನೋಡ್ಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್.
ಪುಸ್ತಕ ಆದರೆ ಗುರುಗಳು ಹೇಳ್ತಿರ್ತಾರೆ, ಇಂಥ ಪುಸ್ತಕ ಓದ್ರಿ, ಇಂಥದ್ದು ಬೇಡ ಅಂತ.
ಹೌದು ಹೌದು. ಹ್ಮ್
ಅದನ್ನು ಬೇಡ ಅಂದ್ರೆ ಮಕ್ಕಳಿಗೆ ಅದ್ರ ಬಗ್ಗೆನೇ ಆಸಕ್ತಿ ಇರ್ತದೆ, ನೋಡ್ತಾರೆ.
ಹ್ಮ್
ಹೀಗಾಗಿ ಈ ಭಾವನೆಗಳು, ಆರ್ದ್ರತೆ, ಅಂತಃಕರಣ ಏನ ಮನುಷ್ಯ ಜೀವನದೊಳಗೆ ಸಂಬಂಧಗಳನ್ನು ಬೆಸೆಯುವಂಥವು ಅವೆಲ್ಲ ಇವತ್ತು ನಾಶ ಆಕತ್ತಾವಂತ ನನಗೆ ಬೇಸರ.
ಹ್ಮ್
ಅದಕ್ಕೆ ತಾಯಿ ತಂದೆ ಏನು ಮಾಡಬೇಕು ಅಂದ್ರೆ ಹೆಚ್ಚಾಗಿ ಅವ್ರಿಗೆ ಸಣ್ಣ ಸಣ್ಣ ಪುಸ್ತಕಗಳನ್ನು ಕೊಟ್ಟು ರುಚಿ ಬೆಳೆಸು.
ಹ್ಮ್ ಹ್ಮ್
ಅವ್ರು ಒಲ್ಲೆಂತಾರ ಬಿಡಬಾರ್ದು, ಒಲ್ಲೆಂತಾರ ಮಕ್ಕಳು ಏನು ನಾವೇನಾರು ಕೊಟ್ಕೊಂಡು ತೊಗೊಂಡ್ಬಿಡ್ತಾರೇನೋ, ಅವರು ಹಠ ಮಾಡ್ತಾರೆ ಇದು ಬೇಡ ಅಂತ.
ಹ್ಮ್. ಹೌದೌದು. ಹ್ಮ್
ಇಲ್ಲಪ್ಪ ಭಾಳ ಚಂದ ಕತೆ ಅದ ನೋಡು ಹೇಳ್ತೀನಿ ಅಂತ ಮೊದಲು ಕೂಡಿಸಿ ಅವ್ರಿಗೆ ರುಚಿ ಹತ್ತಿದ್ರೆ ಆ ರುಚಿನೇ ಅವ್ರು ಹೇಳ್ಕೊಂಡು.
ಹ್ಮ್ ಹ್ಮ್. ಹೌದು
ಹೀಗಾಗಿ ನಮ್ಮ ಮಕ್ಕಳೊಳಗೆ ಒಂದು ಕಡೆ ಬೌದ್ಧಿಕ ಭಾಗ, ಒಂದು ಕಡೆ ಭಾವನಾತ್ಮಕ ಭಾಗ, ಎರಡು ಸಮನಾಗಿದ್ದರೆ ಅವ್ರು ಯೋಗ್ಯರಾಗ್ತಾರೆ ಸಮಾಜದ ಬದುಕಕ್ಕೆ.
ಹೌದು. ಹ್ಮ್. ಸಮನಾಗಿದ್ರೆ. ಹೌದು
ಬರೀ ಒಂದು ಒಣ ಮಾಹಿತಿ ತೊಗೊಂಡು ಏನು ಮಾಡಬೇಕಾಗಿದೆ ಜಗತ್ತಿಗೆ?
ಹೌದು.
ಜಗತ್ತು ನಾವು ಏನು ಮಾಡಬೇಕಾಗಿದೆ ಬರೀ ಮಾಹಿತಿ ತೊಗೊಂಡು? ಮಾಹಿತಿಗಳಿಗೆ ಹಿಂದಿರುವ ಪ್ರತಿಭೆ ಎಂಥದ್ದು, ಶ್ರಮ ಎಂಥದ್ದು, ಅದರ ನಮ್ಮ ಸಮಾಜಕ್ಕೆ ಏನು ಉಪಯೋಗ ಆಯಿತು, ನಾವು ಮುಂದೇನು ಸಮಾಜಕ್ಕೆ ಕೊಡಬೇಕು, ಅದು ನಮ್ಮ ಯುವಕರಿಗೆ ಇವತ್ತು ಭಾಳ ಮುಖ್ಯವಾದದ್ದು.
ಹ್ಮ್
ನಮ್ಮ ಯುವಕರು ಅನ್ನೋದು ನನ್ನ ಕಳಕಳಿ.
ಹ್ಮ್. ಖಂಡಿತ ಖಂಡಿತ ಮೇಡಮ್. ಇಷ್ಟೊತ್ತು ನಮ್ಮ ಜೊತೆ ನೀವು ಸಂಕ್ರಾಂತಿ ಹಬ್ಬ ಆಚರಿಸಿದ್ರಿ, ಜೊತೆಗೆ ಹಬ್ಬಕ್ಕೆ ಒಂದು ನಿಜವಾದ ಅರ್ಥ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂದಿದ್ದಕ್ಕೆ ನೀವು ಅಷ್ಟು ಒಳ್ಳೆಯದೇ ಮಾತಾಡಿದ್ರಿ.
ಖರೆ.
ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್.
Zoom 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 zoom.